Hi friends, welcome to Honey Rokkan YouTube channel. ಇವತ್ತು ನಿಮ್ಮ ಜೊತೆಗೆ ಮಸಾಲೆ ಶೇಂಗಾ ಬೀಜ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಮಸಾಲೆ ಕಡಲೆ ಬೀಜ ಮಾಡೋದು ಹೇಗಂತ ನೋಡೋಣ. ಚಳಿಗಾಲಕ್ಕೆ ಒಂದು ಸೂಪರ್ ರೆಸಿಪಿಯಾದ, ಮಕ್ಕಳಿಗೂ ಮತ್ತು ದೊಡ್ಡವರಿಗೂ ಇಷ್ಟ ಆಗುವ ಕಾಂಗ್ರೆಸ್ ಕಡಲೆ ಬೀಜ ರೆಸಿಪಿ ನಿಮ್ಮ ಜೊತೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನೀಗ ಕಾಲು ಕಿಲೋ ಆಗುವಷ್ಟು ಶೇಂಗಾ ಬೀಜ ತೊಗೊಂಡಿದ್ದೆ. ಸ್ವಲ್ಪ ಇಂಗು ಮತ್ತು ಇದಕ್ಕೆ ಮಸಾಲೆ ಪದಾರ್ಥಗಳು: 1 ಚಮಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರು, ಕಾಲು ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ, ಒಂದು ಕಾಲು ಸ್ಪೂನ್ ಅರ್ಶಿನದ ಪುಡಿ, ಇದು ಮಾವಿನಕಾಯಿ ಆಮ್ಚೂರು ಪೌಡ್ರು, ನಾನೇ ಮನೇಲಿ ಮಾಡಿದಂಥ ಇದು ಮಾವಿನಕಾಯಿ ಪೌಡ್ರ್ ಇದು. ಆಮೇಲೆ ಇದು ಚಾಟ್ ಮಸಾಲ ಅರ್ಧ ಸ್ಪೂನು, ಉಪ್ಪು ಮತ್ತು ಒಗ್ಗರಣೆ ಬೇವಿನ ಸೊಪ್ಪು. ಮೊದಲಿಗೆ ಒಂದು ಕಾವಲಿ ಇಟ್ಟು ಅದಕ್ಕೆ ಈ ಬೀಜ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಫ್ರೈ ಮಾಡ್ಕೊಂಡು ಇದ್ರ ಮೇಲ್ಗಡೆ ಸಿಪ್ಪೆ ತೆಗಿಬೇಕು. ಅದಕ್ಕಾಗಿ ಸಣ್ಣ ಉರಿಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮತ್ತು ಈವ್ನಿಂಗ್ ಹೊತ್ತಿಗೆ ನಾವು ಟೀ ಕಾಫಿ ಕುಡಿಯುವಾಗ ಇದನ್ನು ತಿನ್ನಲಿಕ್ಕೂ ಚೆನ್ನಾಗಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಈಗ. ಇದನ್ನು ನಾವು ಲಾಸ್ಟಿಗೆ ಈಗ ಫ್ರೈ ಆಗ್ತಾ ಇರುವಾಗ ಈ ಥರ ತಿರುಗಿಸ್ತಾ ಇರಬೇಕು. ಇಲ್ಲದಿದ್ದರೆ ಒಂದು ಕಡೆ ಸೀದೋಗ್ಬಿಡುತ್ತೆ. ನೋಡಿ, ಪಟ ಪಟ ಅಂತ ಸೌಂಡ್ ಬರ್ತಾ ಇದೆ ಈಗ. ಈ ಥರ ತಿರ್ಗಿಸ್ತಾ ಇದ್ದರೆ ಸೀದ್ ಹೋಗಲ್ಲ. ಮತ್ತು ಪಿಕ್ನಿಕ್ಕು, ಟೂರಿಗೆ ಹೋಗುವಾಗ ಈ ಥರದೊಂದು ಸ್ನ್ಯಾಕ್ಸ್ ರೆಸಿಪಿ ಮಾಡ್ಕೊಂಡೋದ್ರು ಟೈಮ್ ಪಾಸಿಗೆ ಚೆನ್ನಾಗಾಗುತ್ತೆ ಇದು. ಇವಾಗ ಇದು ಆಗಿದೆ ಇದು. ಈಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ತಣಿಲಿಕ್ಕೆ ಬಿಡಬೇಕಿದು. ತಣ್ಣದ ಮೇಲೆ ಇದ್ರ ಮೇಲ್ಗಡೆ ಎಲ್ಲ ತಿಕ್ಕಿ ಸಿಪ್ಪೆ ತೆಗಿಬೇಕು. ಈಗ ಶೇಂಗಾ ಎಲ್ಲ ಹುರಿದಾಗಿದೆ. ಇದನ್ನು ಈ ಥರ ಕೈಲಿ ತಿಕ್ಕೊಂಡು, ಈ ಥರ ಕೈಲಿ ತಿಕ್ಕೊಂಡು ಅದನ್ನು ಒಂದಿರೋದು ಈ ಥರ ಎರಡೆರಡು ಭಾಗ ಮಾಡಬೇಕು. ಕೈಲಿ ತಿಕ್ಕಿ ಮತ್ತು ಮೇಲ್ಗಡೆ ಸಿಪ್ಪೆನೂ ಹೋಗಬೇಕು. ಇದು ಈ ಥರ ದಾಳಿ ಆಗಬೇಕು. ಈ ಥರ ಕೈಲಿ ತಿಕ್ಕದಾಗ ಆಗುತ್ತದು. ಇಲ್ಲದಿದ್ದರೆ ಒಂದು ಲೋಟ ತಗೊಂಡು ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ಥರ ಎಲ್ಲ ಮಾಡಿ.
ಈ ಥರ ಎಲ್ಲ ಎಲ್ಲ ಎರಡೆರಡು ಭಾಗ ಆಗಬೇಕು. ಇವಾಗ ಇದು ಸಿಪ್ಪೆ ತೆಗೆದಾಗಿದೆ. ಇವನ್ನೆಲ್ಲ ಈ ಥರ ಲೋಟದಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಇದು ಎರಡು ಭಾಗ ಆಗುತ್ತೆ. ಈ ಥರ ಪ್ರೆಸ್ ಮಾಡೋದ್ರಿಂದ ಎರಡು ಭಾಗ ಆಗುತ್ತೆ. ನಾನು ಒಂದು ಕಾವಲಿ ಇಟ್ಟು ಇದಕ್ಕೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆ. ಈಗ ಎಣ್ಣೆ ಸ್ವಲ್ಪ ಬಿಸಿ ಇರುವಾಗಲೇ ಇದಕ್ಕೆ ನಾವು ಉಪ್ಪು, ಮತ್ತು ಇದು ಒಗ್ಗರಣೆ ಬೇವಿನ ಸೊಪ್ಪು, ಈಗ ಇದಕ್ಕೆ ಈ ಮಸಾಲೆ ಪದಾರ್ಥಗಳೆಲ್ಲ ಹಾಕ್ಕೋಬೇಕು. ಉರಿ ಸಣ್ಣ ಉರಿಲಿ ಇಟ್ಕೋಬೇಕು. ಹಾಕಿ ಗ್ಯಾಸ್ ಆಫ್ ಮಾಡ್ಕೋಬೇಕು. ಸ್ವಲ್ಪ ಇಂಗು ಇದಕ್ಕೆ, ಇಂಗು, ಈಗ ಇದಕ್ಕೆ ಶೇಂಗಾ ಬೀಜ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆಗಳೆಲ್ಲ ಈ ಕಡಲೆ ಬೀಜಕ್ಕೆ ಹಿಡಿಬೇಕು. ನೋಡಿ, ಚೆನ್ನಾಗಿ ಮಸಾಲೆ ಹಿಡಿದಿದ್ದೆ ಎಲ್ಲದಕ್ಕೂ. ಈಗ ಇವೆಲ್ಲ ಬೇವಿನ ಸೊಪ್ಪೆಲ್ಲ ಈ ಥರ ನಾವು ಪೌಡ್ರ್ ಮಾಡಿ ಹಾಕ್ಬೇಕು, ಸ್ವಲ್ಪ ಸ್ವಲ್ಪ ಕೈಲಿ ತಿಕ್ಕಿ. ಇವೆಲ್ಲ ಈ ಬೇವಿನ ಸೊಪ್ಪೆಲ್ಲ, ಒಗ್ಗರಣೆ ಬೇವಿನ ಸೊಪ್ಪೆಲ್ಲ ಶೇಂಗಕ್ಕೆ ಹಿಡ್ಕೊಳ್ಳುತ್ತೆ ನಾವು ಈ ಥರ ಪೌಡ್ರ್ ಮಾಡಿ ಹಾಕೋದ್ರಿಂದ. ಮಸಾಲೆ ಶೇಂಗಾ ಬೀಜ ರೆಡಿಯಾಗಿದೆ.